ನಮ್ಮ Karnataka K R T C ಬಸ್ಗಳಿಗೆ ಬಣ್ಣ ಹೊಡಿಸ್ಬೇಕಂದ್ರೆ ನಮ್ ನಾವು ಕೊಟ್ಟೋ ಟ್ಯಾಕ್ಸ್ ಎಲ್ಲ ಬಣ್ಣ ಹೊಡಿಸ್ತಾರೆ. ನಾವು ಕೊಡೋಂತಹ ದುಡ್ಡಲ್ಲೇ ಎಲ್ಲರಿಗೂ ಸಂಬಳ ಕೊಡ್ತಾರೆ. ಹಂಗಿದ್ರು ಬಸ್ ಮೇಲೆ ಸ್ಟಿಕ್ಕರ್ಗಳು ನೋಡಿ, ಬಿಹಾರ್ ಟೂರಿಸ್ಟ್ ಬಿಹಾರ್ ಟೂರಿಸಮ್ ಅಂದ್ಬಿಟ್ಟು ಬಿಹಾರ ಮೇಲೆ ಏನು ಮುಚ್ಚಲೇ ಇಲ್ಲ, ಹಂಗೆ ಹೋಯ್ತಾನೆ ಅವನೇ ಶಿಷ್ಯ. ಹಾ, ಯಾವ ರೇಂಜ್ಗೆ ಹೋಯ್ತಾವನ ಅಂದ್ರೆ ನೋಡ್ರಿ. ಅಕಸ್ಮಾತ್ ಇವನ್ ಸಡನ್ ಬ್ರೇಕ್ ಹೊಡಿಬೇಕು ಆಮ್ಸಲ್ಲಿ ಯಾವ್ದಾದ್ರು ಕಾರ್ ಹಿಂದೆ. ನಮಸ್ಕಾರ ಗುರು, ನಾನು ನಿಮ್ಮ ಪ್ರೊಫೆಷನಲ್ ಕನ್ನಡಿಗ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನ್ರಿ ತುಂಬ ದಿನ ಆಗೋಗಿತ್ತು ಈ ಥರ ವೀಡಿಯೋಗಳು ಮಾಡಿ. ತುಂಬ ಒಂದು ಒಂದೂವರೆ ತಿಂಗಳಾಗಿತ್ತು. ಒಂದೂವರೆ ತಿಂಗಳಾದ್ಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಯಾಕೆ ಇಷ್ಟು ದಿನ ನನ್ನ ವೀಡಿಯೋಗಳು ಬರ್ತಾ ಇರಲಿಲ್ಲ ಅಂದರೆ ತುಂಬ ಬ್ಯುಸಿ ಆಗ್ಬಿಟ್ಟಿದ್ದೆ ಕಣ್ರಿ. ತುಂಬ ಅಂದರೆ ತುಂಬಾ ಬ್ಯುಸಿ ಆಗ್ಬಿಟ್ಟಿತ್ತು. ಇವಾಗ ಯುಗಾದಿಗೆ ರಜೆ ಇತ್ತಲ್ಲ, ಊರಿಗೆ ಹೋಗ್ತಾ ಇದ್ದೆ. ಇವಾಗ ತಾನೇ ಸ್ಟಾರ್ಟ್ ಮಾಡಿದ್ದೀನಿ ಲಾಗು. ನಾರ್ಮಲಾಗಿ ಕ್ಯಾಲೆಂಡರ್ ಚೇಂಜ್ ಆದರೆ ಹೊಸ ವರ್ಷ ಅಂತ ಅಲ್ಲ, ನಮಗೆ ಯುಗಾದಿ ಅಂದ್ರೇ ಹೊಸ ವರ್ಷ. ಹಾಗೆ ಯುಗಾದಿಗೆ ಈ ಹೊಸ ವರ್ಷದ ಮೊದಲನೇ ವೀಡಿಯೋ ಇದು. ಅದಕ್ಕೂ ಮುಂಚೆ ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ತಪ್ಪು ಮಾಡ್ತಾರೆ, ಎಲ್ಲರೂ ತಪ್ಪು ಮಾಡ್ತಾರೆ, ಈ ರೀತಿ ಯಾರೂ ತಪ್ಪು ಮಾಡೋಕೆ ಹೋಗ್ಬೇಡಿ. ನೋಡಿ, ಚಿಕ್ಕ ಚಿಕ್ಕ ಜಲ್ಲಿ ಕಲ್ಲನ್ನು ಹಾಕೊಂಡು ಹೋಗ್ತಾರೆ. ಒಂದು ಈ ಸೈಜ್ ಇದೆ ಗುರು, ಎಲ್ಲ ಒಂದು ಮೂರ್ನಾಲ್ಕು ಇಂಚ್ ಇರುತ್ತೆ ಒಂದೊಂದು ಕಲ್ಲುಗಳು. ಮೇಲೆ ಏನು ಮುಚ್ಚಲೇ ಇಲ್ಲ, ಹಂಗೆ ಹೋಯ್ತಾನೆ ಅವನೇ ಶಿಷ್ಯ. ಹಾಂ, ಯಾವ ರೇಂಜ್ಗೆ ಹೋಯ್ತಾವನ ಅಂದ್ರೆ ನೋಡ್ರಿ. ಅಕಸ್ಮಾತ್ ಇವನ್ ಸಡನ್ ಬ್ರೇಕ್ ಹೊಡಿಬೇಕು ಆಮ್ಸಲ್ಲಿ, ಯಾವ್ದಾದ್ರು ಕಾರ್ ಹಿಂದೆ ಇರಬೇಕು, ಆ ಕಲ್ಲು ಬಂದು ಮಿರರ್ ಮೇಲೆ ಬಿದ್ದಬೇಕು. ಕಾರ್ ಗ್ಲಾಸ್ ಮೇಲೆ ಬಿದ್ದರೆ ಕಾರೆಲ್ಲ ಗ್ಲಾಸ್ ಎಲ್ಲ ಹೋಗ್ಬಿಡ್ತೈತೆ. ಒಂದು ಟಾರ್ಪಲ್ ತಗೊಂಡು ಒಂದು ಇನ್ನೂರು ರೂಪಾಯಿ ಕೊಟ್ಟರೆ ಒಂದು ಟಾರ್ಪಲ್ ಕೊಡ್ತಾರೆ. ಆ ಟಾರ್ಪಲ್ ಮುಚ್ಕೊಬಂದ್ರೆ ಇವೆಲ್ಲ ಇರ್ತೈತಾ? ಹಾಂ ನೋಡಿ, ಅವ್ನ ಪಾಡ ಅವ್ನು ಹೋಯ್ತಾನೆ ಅವನೇ, ಯಾವನಾರು ಹೆಂಗಾರ ಮಾಡ್ಕೊಳ್ಳಿ ಹಿಂದೆಗಡೆ ಅಂತ. ಅಲ್ಲ ಗುರು, ನಮ್ಮ Karnataka K R T C ಬಸ್ಗಳಿಗೆ ಬಣ್ಣ ಹೊಡಿಸ್ಬೇಕಂದ್ರೆ ನಮ್ ನಾವು ಕೊಟ್ಟೋ ಟ್ಯಾಕ್ಸ್ ಎಲ್ಲ ಬಣ್ಣ ಹೊಡಿಸ್ತಾರೆ. ನಾವು ಕೊಡೋಂತಹ ದುಡ್ಡಲ್ಲೇ ಎಲ್ಲರಿಗೂ ಸಂಬಳ ಕೊಡ್ತಾರೆ. ಹಂಗಿದ್ರು ಬಸ್ ಮೇಲೆ ಸ್ಟಿಕ್ಕರ್ಗಳು ನೋಡಿ, ಬಿಹಾರ್ ಟೂರಿಸ್ಟ್ ಬಿಹಾರ್ ಟೂರಿಸಮ್ ಅಂದ್ಬಿಟ್ಟು ಬಿಹಾರ್ ಅವ್ರದ್ದು ಟೂರಿಸ್ಟ್ ಪ್ಲೇಸ್ನ ಪ್ರಮೋಷನ್ ಮಾಡ್ತಾರೆ. ನಮ್ಮ ಕರ್ನಾಟಕದಲ್ಲಿ ಯಾವ್ಯಾವ ಪ್ಲೇಸ್ಗಳವೆ ಪ್ರಮೋಷನ್ ಮಾಡೋಕೆ, ಅವೆಲ್ಲ ಆಗಲ್ಲ. ಅವ್ನು ಯಾರೋ ಬಿಹಾರ್ ಅವ್ರದ್ದು ಪ್ರಮೋಷನ್ ಮಾಡ್ತಾವ್ರೆ. ಕೊಡೋಂಥ ಟ್ಯಾಕ್ಸ್ ದುಡ್ಡಲ್ಲಿ ಕಲರ್ ಹೊಡಿಸ್ತಾರೆ, ನಾವು ಕೊಡೋಂಥ ಟ್ಯಾಕ್ಸ್ ದುಡ್ಡಲ್ಲಿ ಅವ್ರು ಸಂಬಳಗಳು ಕೊಡ್ತಾರೆ. ಆಗಿದ್ರು ಪ್ರಮೋಷನ್ ಎಲ್ಲ ಬಿಹಾರ್ಗೆ. ನಮ್ಮ ಕರ್ನಾಟಕದವ್ರಿಗೆ ಏನಿಲ್ಲ ಇಲ್ಲಿ. ಕನ್ನಡ ಕರ್ನಾಟಕದಲ್ಲಿ ಒಳ್ಳೊಳ್ಳೆ ಪ್ಲೇಸ್ಗಳೈತೆ, ಅದನ್ನ ಎಕ್ಸ್ಪ್ಲೋರ್ ಮಾಡೋದು ಬೇಡ, ಬೇರೆ ಇತ್ಕು ಮಾಡ್ಕೊಳ್ರಿ. ನೀವು ಹಿಂಗೆ ಮಾಡ್ಕೊಂಡಿರೋದಕ್ಕೆ ಮಹಾರಾಷ್ಟ್ರದವರೆಲ್ಲ ಕರ್ನಾಟಕದವ್ರು ಹೊಡಿತಾ ಇರೋದು, ಡ್ರೈವರ್ಗಳಿಗೆಲ್ಲ ಹಿಂಗೆ ಮಾಡ್ತಾ ಇರೋದು. ಫಸ್ಟು ನಮ್ಮ ಜನಗಳು ಕರೆಕ್ಟಾಗಿ ಇರ್ಬೇಕ್ರಿ. ನೋಡ್ರಿ, ಬಿಹಾರ್ದ ಹಾಕೊಂಡವ್ರೆ.
ನಮ್ಮ ಜನಗಳು ಕರೆಕ್ಟಾಗಿ ಬುದ್ಧಿ ಕಲಿಬೇಕು. ಬೇರೆಯವ್ರು ಸಪೋರ್ಟ್ ಮಾಡೋ ಬದಲು ನಮ್ಮದೇ ನಮ್ಮ ಕರ್ನಾಟಕದಲ್ಲಿ ಒಳ್ಳೊಳ್ಳೆ ಪ್ಲೇಸ್ಗಳಿಲ್ವಾ? ಹಾಂ, ಆ ಸಪೋರ್ಟ್ ಮಾಡೋಕ್ಕಾಗಲ್ವಾ? ಏಯ್, ಹಿಂಗೆಲ್ಲ ಸ್ಟಿಕ್ಕರ್ಗಳು ಹಾಕೊಂಡು ಪ್ರಮೋಷನ್ ಮಾಡ್ತಾರೆ. ಹಿಂಗೆ ಮಾಡಿರೋದಕ್ಕೆ ಅವರು ಮಹಾರಾಷ್ಟ್ರ ಬಾರ್ಡ್ರಲ್ಲಿ ಇಕ್ತಾ ಇರೋದು ಕರ್ನಾಟಕ ಡ್ರೈವರ್ಗಳು ಆ ಕಡೆ ಹೋದರೆ.